ನೇಹಾ ಹಿರೇಮಠ್ ಕೊಲೆ ಪ್ರಕರಣದಲ್ಲಿ ಬಿಗ್ ಟ್ವಿಸ್ಟ್. ಪಿಸಿ ಜಾಬಿನ ಕಾಲೇಜಿನಲ್ಲಿ ನಡೆದಿದ್ದು ಏನು ಗೊತ್ತಾ? ಹುಬ್ಬಳ್ಳಿಯಲ್ಲಿ ಮತ್ತೆ ಮುನ್ನೆಲೆಗೆ ಬಂದ ನೇಹಾ ಹಿರೇಮಠ್ ಕೊಲೆ ಪ್ರಕರಣ. ಈ ಪ್ರಕರಣವನ್ನ ಸಿಬಿಐಗೆ ಕೊಡುವಂತೆ ಆಗ್ರಹಿಸಿದ್ದ ಮುತಾಲಿಕ್ ಮತ್ತೊಂದು ಹೋರಾಟಕ್ಕೆ ಮುಂದಾಗಿದ್ದು, ಅದರಲ್ಲಿ ಮುತಾಲಿಕ್ ಯಶಸ್ವಿಯಾಗಿದ್ದಾರೆ. ನೇಹಾ ಹಂತಕ ಫಯಾಜ್ನನ್ನ ಮುತಾಲಿಕ್ ಕಾಲೇಜಿನಿಂದ ಅಮಾನತು ಮಾಡಿಸಿದ್ದಾರೆ. ಮಾಹಿತಿ ಆಧಾರದ ಮೇಲೆ ಹುಬ್ಬಳ್ಳಿಯ ಪಿಸಿ ಜಾಬಿನ್ ಕಾಲೇಜಿಗೆ ಭೇಟಿ ನೀಡಿ ಮುತಾಲಿಕ್ ಫಯಾಜ್ ಬಗ್ಗೆ ವಿಚಾರಣೆ ಮಾಡಿದ್ರು. ಫಯಾಜ್ ಬಿಸಿಎ ವ್ಯಾಸಂಗ ಮಾಡುತ್ತಿದ್ದ ಎಂದು ಪ್ರಿನ್ಸಿಪಲ್ ಹೇಳಿದರು. ಹಾಗಾದರೆ ಕೊಲೆ ಮಾಡಿದವನನ್ನ ಯಾಕೆ ಅಮಾನತು ಮಾಡಿಲ್ಲ ಎಂದು ಮುತಾಲಿಕ್ ಪ್ರಿನ್ಸಿಪಲ್ನನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಆಗ ಎಚ್ಚೆತ್ತ ಪ್ರಿನ್ಸಿಪಲ್ ಶಾಶ್ವತವಾಗಿ ಫಯಾಜ್ನನ್ನ ಅಮಾನತು ಮಾಡ್ತೀವಿ ಎಂದು ಪ್ರಿನ್ಸಿಪಲ್ ಆದೇಶವನ್ನು ಹೊರಡಿಸಿದ್ದಾರೆ.
ಮಹಾವಿದ್ಯಾಲಯದಲ್ಲಿ ಎಲ್ಲ ಆತ್ಮೀಯ ಸಹೋದ್ಯೋಗಿ ಬಂಧುಗಳೇ, ಆ, ನಮ್ಮ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಭ್ಯಾಸ ಮಾಡ್ತಿದ್ದಂಥ ಬಿ ಸಿ ಎ ವಿಭಾಗದಲ್ಲಿ ಮಿಸ್ಟರ್ ಫಯಾಜ್ ಅನ್ನುವ ವಿದ್ಯಾರ್ಥಿ ಆ, ಅವನ ಅಭ್ಯಾ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಇಂದು ನಮ್ಮ ಮಹಾವಿದ್ಯಾಲಯಕ್ಕೆ ಆ, ಶ್ರೀ ಪ್ರಮೋದ್ ಮುತಾಲಿಕ್ ಅವರು ಆ, ಭೇಟಿ ನೀಡಿ ಅವನ ಸ್ಟೇಟಸನ್ನು ವಿಚಾರಿಸಲಾಗಿ ಆ, ಅವನ ನಂಬರು ಎರಡು ಎರಡು ಜೀರೋ ಜೀರೋ ಒಂದು ಎಂಟು. ಅವನು ನಮ್ಮ ಮಹಾವಿದ್ಯಾಲಯದಲ್ಲಿ ಈಗ ಯಾವುದೇ ರೀತಿಯಿಂದ ಅವನ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಲಿ ಮಾಡ್ತಿಲ್ಲ ಮಾಡುತ್ತಿಲ್ಲ ಮತ್ತು ಮುಂದೆಯೂ ಅವನು ವಿದ್ಯಾಭ್ಯಾಸವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಕಂಟಿನ್ಯೂ ಮಾಡಲು ಅಥವಾ ಮುಂದುವರಿಸಲು ಯಾವುದೇ ರೀತಿಯಲ್ಲಿ ಅವನಿಗೆ ಆ, ಅನುಕೂಲ ನಾವು ಮಾಡಿಕೊಡೋದಿಲ್ಲ. ಹೆನ್ಸ್ಫೋರ್ತ್ ನಾವು ನಮ್ಮ ಮಹಾವಿದ್ಯಾಲಯದಿಂದ ಅವನನ್ನು ಪರಿಪೂರ್ಣವಾಗಿ ಸಸ್ಪೆಂಡ್ ಮಾಡಿದ್ದೇವೆ ಎಂದು ಈ ಮೂಲಕ ತಿಳಿಸಿ.
ಅಲ್ಲಿ ಯಾವಾಗ ಮಾಡೋರಿ? ಏನ್ ಕತೆ ಇದು? ಯಾಕೆ ಹೀಗೆ? ಒಬ್ಬ ಕಾಪಿ ಮಾಡೋನ್ ಇದ್ರೆ ಇಮಿಡಿಯೇಟ್ ಸಸ್ಪೆಂಡ್ ಮಾಡಿ ಮೂರು ವರ್ಷ ಅವನು ಮನೆ ಕಳಿಸ್ತೀರಿ. ಕೊಲೆಗಡಕರಿ ಹಾಡು ಹಗಲೇ ಒಬ್ಬ ಹುಡುಗಿನ ಕೊಲೆ ಮಾಡಿದಂತ ನಿಮ್ಮ ಆವರಣದೊಳಗೆ ಕಲಂಕ ಅದನ್ರಿ, ಅವನು ಇನ್ನೂ ಇಟ್ಕೊಳ್ತೇನೆ ಅಂತಂದ್ರೆ ಇಮಿಡಿಯೇಟ್ ನೀವು ಡಿಕ್ಲೇರ್ ಮಾಡಿದ್ರೆ ನಿಮ್ಮ ಮರ್ಯಾದೆ ಉಳಿಯುತ್ತೆ, ಕಾಲೇಜಿನ ಮರ್ಯಾದೆ ಉಳಿಯುತ್ತೆ ರೀ. ಹೌದಪ್ಪ, ಇಂಥದ್ದು ಮಾಡಿದ್ರು ಇವರು, ಒಳ್ಳೆ ಕೆಲಸ ಮಾಡಿದಾರೆ ಅಂತ ಅಂತಾರೆ ಜನ. ಇನ್ನೂ ಇಟ್ಕೊಂಡು ಕೂತಿದ್ದಾರೆ ಅಂತಂದ್ರೆ
ಅಲ್ಲಲ್ಲ ಸರ್, ಈಗ ನಾವು ಅಲ್ಲ, ಅವ ಕಾಲೇಜ್ ಅಂತೂ ಬರಂಗಿಲ್ಲ, ಏನು ಪ್ರಶ್ನೆ ಇಲ್ಲ, ಹೌದಿಲ್ಲ ಸರ್? ಒಟ್ಟ ಬಂದಿಲ್ಲ, ಅದಾದ್ಮೇಲಂತೂ ಇಲ್ಲ ಇಲ್ಲ, ಹೌದಾ? ಇನ್ನೇನು ನೀವು ಹೇಳ್ದಂಗೆ ಅವ್ದು ಇದನ್ನ ಟಿ ಸಿ ಅಷ್ಟು ಇದು ಮಾಡ್ಬಿಡೋದು, ಅಷ್ಟು ಇದು ಮಾಡ್ಬಿಡೋದು, ಹೌದಾ?
ಅದನ್ನ ಮಾಡ್ಬೇಕ್ರಿ.
ಆಯ್ತು, ಆಯ್ತು, ಮಾಡ್ತೀವಿ.
ಒಂದು ಮೆಸೇಜ್ ಹೋಗುತ್ತೆ, ಇಂಥದ್ದು ಯಾವುದೇ ಘಟನೆ ಆದ್ರೆ ಈ ಕಾಲೇಜಿನಲ್ಲಿ ಪ್ರವೇಶ ಇಲ್ಲ ಅಂತ ಅನ್ನೋದು ರೆಪ್ಯುಟೇಷನ್ ನಿಮ್ಮದು ಉಳಿಯುತ್ತೆ.
ಎಸ್ ಎಸ್ ಮಾಡಿ. ಆಯ್ತು ಆಯ್ತು.
ಇಲ್ಲಾಂದ್ರೆ ಹಂಗೆ ಪೆಂಡಿಂಗ್ ಉಳ್ಕೊಂಡ್ರೆ ಅವನಿಗೆ ಮಾನ್ಯತೆ ಕೊಟ್ಟಂಗೆ ನೀವು. ಸೊ ನಾನು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಅದನ್ನು ಹೇಳಿದೆ, ಮತ್ತು ನಾನು ಹೇಳಿದೆ ಅವ್ರಿಗೆ ಸಮಾಧಾನ ಮಾಡಿದೆ, ನಾವು ನಿಮ್ಮ ಜೊತೆಗಿದ್ದೀವಿ ಇದು. ಮತ್ತು ಇಡೀ ದೇಶದಲ್ಲಿ ಚರ್ಚೆ ಆದಂಥ ವಿಷಯ ಇದು.
ಹೌದು.
ಮತ್ತು ನನಗೆ ಯಾರೋ ಹೇಳಿದ್ರು ಕಾಲೇಜ್ನಿಂದ ಇನ್ನೂ ಆ ವ್ಯಕ್ತಿಯನ್ನ ಸಸ್ಪೆಂಡ್ ಮಾಡಿಲ್ಲ, ಅಮಾನತು ಮಾಡಿಲ್ಲ, ಹಾಗೆ ಪೆಂಡಿಂಗ್ ಇದೆ.
ಸ್ಟೇಟಸ್ ಸ್ಟೇಟಸ್ ಏನು ಹೆಸರು?
Is in charge for the B C.
ಅಂತ ಗೊತ್ತಾದ ಕೂಡಲೇ ನಾನು ನಿಮ್ಗೆ ಭೇಟಿ ಹೋಗೋ ಭೇಟಿ ಮಾಡಿಕೊಂಡು ಅದು ಏನು ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅದು ಇಷ್ಟೊತ್ತಿಗೆ ಆಗಬೇಕಾಗಿತ್ತು. ಇದು ಇದು ಟೂ ಮಚ್ ಡಿಲೇ ಮತ್ತು ನೀವು ನಿರ್ಲಕ್ಷ್ಯ ಮಾಡ್ತೀರಿ. ಇಂಥವೆಲ್ಲ ಕಳಂಕಿತ ವ್ಯಕ್ತಿಗಳು ಇಟ್ಕೊಂಡು ನಿಮ್ಮ ರೆಪ್ಯುಟೇಷನ್, ನಿಮ್ಮ ಕಾಲೇಜದ್ದು ಇದೇ ಹಾಳಾಗ್ತದೆ. ನಾವು ಬರಲೇಬಾರ್ದು ಇಲ್ಲಿ. ಇಷ್ಟೊತ್ತಿಗೆ ನೀವು ಡಿಕ್ಲೇರ್ ಮಾಡಿಬಿಟ್ರೆ ಮುಗಿದೋಗ್ತದೆ. ಮತ್ತು ಅಧಿಕೃತ ನೀವು ಪತ್ರಿಕೆ ಹೇಳಿಕೆ ಕೊಟ್ಟು ಡಿಕ್ಲೇರ್ ಮಾಡಬೇಕು. ಇಂಥ ಕಳಂಕಿತ ವ್ಯಕ್ತಿಯನ್ನು ನಾವು ಎಂದೂ ಯಾವತ್ತೂ ಪ್ರೋತ್ಸಾಹ ಕೊಡೋದಿಲ್ಲ. ನಾವು ತೆಗೆದು ಹಾಕಿದ್ದೀವಿ, ಕಿತ್ತು ಹಾಕಿದ್ದೀವಿ. ಇನ್ನು ಮೇಲೆ ಇಂಥವ್ರಿಗೆ ಪ್ರವೇಶ, ಇವನಿಗೂ ಪ್ರವೇಶ ಇಲ್ಲ, ಇಂಥವ್ರಿಗೂ ಪ್ರವೇಶ ಇಲ್ಲ.
Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.